GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು. ಹಾ, ಯಾ ಯಾರು ಫಸ್ಟ್ ಈ ಥರ ಐಡಿಯಾ ಯಾರಿಗೆ ಬಂತಿದ್ದು? ಹಾ, ನೀನ? ಹೌದಾ? Very good. ಏನಪ್ಪ, ಭಾಳ ಸೂಪರ್ ಮಾಡ್ರಿ. ಹಾ, ನೋಡ್ರಿ, ಇದು ನೋಡ್ರಿ, T M C. T M C ಅಂದರೆ ಟೌನ್ ಮುನ್ಸಿಪಲ್ ಕೌನ್ಸಿಲ್, ಪುರಸಭೆದು ಅಲ್ವಾ? ಹಾಂ, ಸರಿ ಹೇಳಿ, ನಿಮ್ಮ ಹೆಸರು?
ನಮ್ಮ ಹೆಸರು ವಿಜಯ್ ಕುಮಾರ್ ಅಂತ ಹೇಳಿ.
ಹಾಂ, ಏನು ಮಾಡ್ತಾಯಿದ್ರಿ?
ಈ ಮೂರನೇ ವಾರ್ಡ್ನಲ್ಲಿ ನಾವು ಸದಸ್ಯರು, ನಮ್ಮ ಹೆಣ್ಮಕ್ಳು ಸದಸ್ಯರಿದ್ದಾರೆ, ನಾವು ಸಾರ್ವಜನಿಕರಿದ್ದೀವಿ.
ಹಾಂ, ಎಸ್.
ಈ ಇದರಲ್ಲಿ ನಮ್ಮ ವಾರ್ಡ್ನಲ್ಲಿ ಈ ಎರಡು ಸಾವಿರದ ಇಪ್ಪತ್ನಾಲ್ಕು ಸೇವೆ ಈ ಕಾರ್ಯಕ್ರಮ ಇದೆಯಲ್ಲ, ಸ್ವಚ್ಛತೆ ಸೇವೆ ಕಾರ್ಯಕ್ರಮದ ಪ್ರಯುಕ್ತ ನಮ್ಮ ವಾರ್ಡನ್ನು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಸಿಬ್ಬಂದಿಗೆ ನಮ್ಮ ಧನ್ಯವಾದಗಳು.
ಹ್ಞೂ ಹಾಂ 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 ಹಾಂ
ಈ ವಾರ್ಡ್ನಲ್ಲಿ ಇದು ನೋಡ್ಲಿಕ್ಕೆ ಹೇಗಿತ್ತಂದರೆ ಎಲ್ಲ ಕಾಡು ಥರ ಬೆಳೆದ್ಬಿಡುತ್ತೆ, ಮುಳ್ಳು ಕಂಟಿ ಎಲ್ಲ ಕಂಟಿ ಎಲ್ಲ ಬೆಳೆದು ಗಲೀಜ್ ಅಂದ್ರೆ ಗಲೀಜ್, ಅಲ್ಲಿ ನೋಡಂಗಿದ್ದಿಲ್ಲ.
ಹಾಂ ಹಾಂ
ಅಂಥದನ್ನ ಒಂದು ಹತ್ತು ಹದಿನೈದು ದಿನದಲ್ಲಿ ಈ ಸುವ್ಯವಸ್ಥಿತವಾಗಿ ಮಾಡಿದ್ದಾರೆ ನಮ್ಮ ಸಿಬ್ಬಂದಿ.
ಹ್ಞೂ ಹ್ಞೂ
ಹಂಗಾಗಿ ನಮ್ಮ ಪೌರ ಕಾರ್ಮಿಕರು ದಿನನಿತ್ಯ ಸ್ವಚ್ಛತೆ ಬಗ್ಗೆ ಒಳ್ಳೆ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಕೆಲಸ ಶುರು ಮಾಡಿ ಸಾಯಂಕಾಲ ಆರು ಗಂಟೆವರೆಗೆ ಕೆಲಸ ಮಾಡ್ತಾರೆ.
ಹ್ಞೂ
ಅವರಿಗೆ ಈ ಕಾರ್ಯಕ್ರಮದ ಮುಖಾಂತರ, ಈ ನಿಮ್ಮ ಮುಖ ವಾಹಿನಿ ಮುಖಾಂತರ ಅವ್ರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ ಅಲ್ಲ, ನಾನು ಇಲ್ಲಿ ನೋಡಿದೆ, ಒಳ್ಳೊಳ್ಳೆ ಪ್ಲಾಸ್ಟಿಕ್ ಎಲ್ಲ ಬರಿಸ್ ಬಳಸ್ಕೊಂಡ್ರಿ, ಬಿಸಾಡವು, ಆಮೇಲೆ ಟೈರ್ಸ್ಗಳು ಎಲ್ಲ ಬಳಸ್ಕೊಂಡು ಒಳ್ಳೊಳ್ಳೆ ಹೂಗಳನ್ನು ಬಳಸಿದಾರೆ.
ಹೌದು ಹೌದು ಹೌದು.
ಆಮೇಲೆ ರಸ್ತೆ ಎಲ್ಲ ಮಾಡಿದಾರೆ, ಆಮೇಲೆ ಪಾಟ್ ಮಾಡಿದಾರೆ, ಭಾಳ ಚೆನ್ನಾಗಿ.
ಘನ ಘನತ್ಯಾಜ್ಯ ವೇಸ್ಟೇಜ್ ವೇಸ್ಟೇಜ್ನಲ್ಲಿ ಮಾಡಿದ್ದಾರೆ,
ಹಾಂ, ವೇಸ್ಟೇಜ್. ಹಾಂ
ಪುನರ್ಬಳಕೆ ಮಾಡ್ಕೊಂಡಿದ್ದಾರೆ.
ಪುನರ್ಬಳಕೆ ಮಾಡಿದ್ದಾರೆ, ಅಮ್ ವಿಷನ ಅಮೃತ ಮಾಡಿದ್ದಾರೆ, ಅಮೃತ ಮಾಡಿದ್ದಾರೆ, ಭಾಳ ಚೆನ್ನಾಗಿ ಮಾಡಿದ್ದಾರೆ,
ಹಾಂ, ವಿಷನ ಅಮೃತ ಮಾಡಿದ್ದಾರೆ. ನೋಡೋಕೆ ಕೂಡ ಭಾಳ ಸುಂದರವಾಗಿ ಕಾಣಿಸ್ತದೆ. ಈ ಗಿಡಗಳೆಲ್ಲ ದೊಡ್ಡ ಆದ್ಮೇಲೆ ಇನ್ನೂ ಸ್ವಲ್ಪ ಚೆನ್ನಾಗಿ ಕಾಣಿಸ್ತದೆ ಅಲ್ವಾ?
ಭಾಳ ಚಂದ ಆಗತ್ತೆ. ಇನ್ನು ನಾವು ಇನ್ವೆಸ್ಟ್ಮೆಂಟ್ ಮಾಡಿ ಮಾಡೋ ಅವಶ್ಯಕತೆ ಇಲ್ಲ, ಜೀರೋ ಇನ್ವೆಸ್ಟ್ಮೆಂಟ್ ಇದು.
ಹಾಂ
ಈ ಸಿಬ್ಬಂದಿ ಇದು ಪರಿಕಲ್ಪನೆ ಹೆಂಗ್ ಮಾಡಿರಪ್ಪ ಅಂತ ಕೇಳಿದ್ ನಾನು.
ಹಾಂ,
ಇಲ್ಲ, ನಾವು ಯೂಟ್ಯೂಬ್ನಾಗ ನೋಡ್ಕೊಂಡ್ ಮಾಡಿವಿ ಅಂತಂದ್ರೆ ಭಾಳ ಖುಷಿ ಆಯ್ತು.
ಅಬ್ಬಾವು ಯಾರು ಯಾರು ಹೇಳಿದ್ದು?
ಇಲ್ಲ, ಈ ಸಿಬ್ಬಂದಿ ಏ ಬಾರಪ್ಪ, ಮಾಡಿದಾರ ಬಾರಿ.
ಯಾರು ಕರೀರಿ?
ನನಗನ್ಸೋ ಮಟ್ಟಿಗೆ ನಮ್ಮ ಡಿಸ್ಟಿಕ್ನಾಗ ಇದು ಪ್ರಥಮ ಇದ್ದಂಗೆ ಐತಿ.
ಪ್ರಥಮ ಅಂತ ಕೊಟೇಶ್ ಅಲ್ಲ ಅಲ್ಲ, ಪೌರ ಕಾರ್ಮಿಕರು ನೀವು ಅಲ್ವಾ?
ಹೌದು.
ನೀವು ಇದನ್ನ ಮಾಡ್ಬೇಕಂತ ಹೆಂಗ್ ಅನ್ಸುತ್ತೆ ನಿಮಗೆ? ಯಾವ ಏನು ಯೂಟ್ಯೂಬ್ ನೋಡ್ಕೊಂಡ್ರ?
ಸರ್, ಯೂಟ್ಯೂಬ್ ನೋಡೋಕ್ಕಿಂತ ಮುಂಚೆ ಪ್ರಪ್ರಥಮವಾಗಿ ನಮ್ಮ ಮೇಡಮ್ ಅವ್ರಿಗೆ ನಾವು thanks ಹೇಳ್ಬೇಕು ಸರ್. ಅವರು ಅವ್ರ ಕಡೆಯಿಂದ ಅವ್ರ ನಾಗರತ್ನ ಮೇಡಮ್ ಅವ್ರು, ಹೆಲ್ತ್ ಇನ್ಸ್ಪೆಕ್ಟರ್,
ಎಸ್. ಹಾಂ, ಯಾರು ಮೇಡಮ್ ಅವ್ರಂದ್ರೆ?
Health inspector.
Health inspector. ಹಾಂ ಹಾಂ
ಅವರಿಂದನೇ ಇದನ್ನೆಲ್ಲ ಮಾಡೋಕ್ಕೆ ಸಾಧ್ಯ ಸರ್. ನಾವು
ಹಾಂ, ಬರ್ರಿ. ಹಾಂ, ಹೇಳಿ ಹೇಳಿ.
ಅವರಿಂದನೇ ಇದನ್ನೆಲ್ಲ ಮಾಡೋಕ್ಕೆ.
ನೀವೇ ಮೇಂಟೈನ್ ಮಾಡ್ತೀರಾ?
ಇಲ್ಲ ಸರ್, ಅದು ಅವ್ರು ಹೆಂಗೆ ಹೇಳ್ತಾರೆ ಅದು ನಡೀತದೆ.
ಅವ್ರು ಹೆಂಗೆ ಮಾಡ್ತಾರೆ? ಹೆಂಗೆ ಐಡಿಯಾ ಐಡಿಯಾ ಹೆಂಗೆ ಬಂತಿತ್ತು ಫಸ್ಟ್ ಅಂತ?
ಇವರೇ ನಮಗೆ ಐಡಿಯಾ ಕೊಟ್ಟಿದ್ದು ಸರ್, ಮೇಡಮ್ ಅವರೇ ನಮಗೆ ಐಡಿಯಾ ಕೊಟ್ಟಿದ್ದು ಈ ಥರ.
ಐಡಿಯಾ ಯಾರು ಮೇಡಮ್ ಅವರಾ? ನಾಗರತ್ನ ಅವರಲ್ಲ ಹೆಲ್ತ್ ಇನ್ಸ್ಪೆಕ್ಟರ್. ಏನು ಐಡಿಯಾ ಹೆಂಗೆ ಹೆಂಗೆ ತಗೊಂಡ್ರೆ ಸರ್? ಯಾಕಂದ್ರೆ ಇದು ಕ ಬಿಸಾಕುವಂಥ ಎಲ್ಲ ಪರಿಕರ ಇವು ಕಸ ತ್ಯಾಜ್ಯಗಳು ಇವೆಲ್ಲ ಅಲ್ವಾ, ನೆಗ್ಲೆಕ್ಟೆಡ್ ಇವೆಲ್ಲ ಪ್ಲಾಸ್ಟಿಕ್ಸ್ ಇವೆಲ್ಲ.
ಹ್ಞೂ ಸರ್.
ಅಲ್ಲ, ಸುಂದರವಾದ ಒಂದು ಪಾರ್ಕ್ ಮಾಡಿದ್ರೆ ಭಾಳ ಚೆನ್ನಾಗಿ ಕಾಣಿಸುತ್ತೆ. ಹೆಂಗೆ ಐಡಿಯಾ ಬಂತು ಮೇಡಮ್ ನಿಮಗೆ?
ಏನೋ ಮಾಡ್ಬೇಕಂತೇಳಿ ಅನ್ನಿಸ್ತು ಸರ್.
ಹಾಂ,
ನಮ್ಮ ಎನ್ವಿರಾನ್ಮೆಂಟಲ್ ಇಂಜಿನಿಯರ್ ಜಗದೀಶ್ ಸರ್ ಅದಾರ, ಅವ್ರು ಹೇಳ್ತಿದ್ರು ಇದನ್ನ ಪಾರ್ಕ್ ಮಾಡ್ಬೇಕು, ವೇಸ್ಟ್ ಬಾಟಲಿಂದ ಅಲ್ಲಿ ಕುತ್ಕೊಳಕ್ ಚೇರ್ ಮಾಡ್ಬೇಕು ಅಂತೇಳಿ ಅಂದ್ರು.
ಎಸ್. ಹ್ಞೂ ಹ್ಞೂ
ಜನರಿಗೂ ತೋರಿಸ್ಬೇಕು ಅದನ್ನ.
ಹ್ಞೂ
ಮತ್ತೆ ಇಲ್ಲಿ ಇದನ್ನ ಚಾಯ್ಸ್ ಮಾಡ್ಕೊಂಡಿದ್ದು ಏನಂತೇಳಂದ್ರೆ ಇಲ್ಲಿ ನೀರ್ ಐತೆ ಸರ್.
ಹ್ಞೂ ಹ್ಞೂ
ನೀರ್ ಇರೋದ್ರಿಂದ ಇದು ಎಲ್ಲ ಗಿಡಗಳು ಹಾಕಿದ್ರೆ ಗಿಡಗಳು ಬೆಳಿತಾವು.
ಹ್ಞೂ ಹ್ಞೂ
ಇದು ಪಾರ್ಕ್ ಒಳಗೆ ಬರಕ್ ಜಾಗ ಇದ್ದಿಲ್ಲ ಸರ್, ಹಂಗ ಅಷ್ಟೊಂದು ಬೆಳೆದಿತ್ತು ಇಲ್ಲಿ.
ಮುಳ್ಕಂಟೆ ಬೆಳೆದಿದ್ದು.
ಹ್ಞೂ ಸರ್.
ಹ್ಞೂ ಹ್ಞೂ
ಮತ್ತು ನಾವೇ ಎಲ್ಲ ಕ್ಲೀನ್ ಮಾಡಿಸಿ ಇದನ್ನ ಯಾಕೆ ನಮಗೆ ಮಾಡ್ಬೇಕು ಅನ್ನಿಸ್ತು ಇಲ್ಲಿ.
ಹಾಂ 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 ಪೌರ ಕಾರ್ಮಿಕರೇ ಮೇಂಟೈನ್ ಮಾಡ್ತೀರಲ್ಲ ಅಲ್ವಾ?
ವೇಸ್ಟ್ ಟೈರ್. ಹ್ಞೂ ಸರ್.
ಹಾಂ
ಈಗ ಸದ್ಯ ಮಾಡ್ತೀವಿ ಸರ್, ಮತ್ತೆ ಮುಂದೆ ಏನೈತೋ ಗೊತ್ತಿಲ್ಲ.
ಹಾಂ, ಅಂದ್ರೆ ಒಳ್ಳೆ ಪಾರ್ಕ್ ಆಗ್ತತೆ, ಒಳ್ಳೆ ಅದ್ಭುತವಾದ ಪಾರ್ಕ್ ಆಗಿದೆ, ಭಾಳ ಚೆನ್ನಾಗಿದೆ.
ಮುಂದೆ ಅದು ಮೇಂಟೈನ್ ಮಾಡ್ಕೊಂತಾರೆ ಸಾರ್ವಜನಿಕರು
ಮಾಡ್ತೀವಿ ಸರ್, ಅದನ್ನು
ಹಾಂ,
ಉಪಯೋಗಿಸ್ಕೊಂತಾರೆ.
ಕ್ಲೀನ್ ಮಾಡಿಸ್ಕೊಡ್ತೀವಿ, ಗಿಡಗಳು ಹಾಕಿವಿ, ನೀರು ಹಾಕ್ಸ್ತೀವಿ.
ನೀವೇನು ಯೂಟ್ಯೂಬ್ನಾಗೆಲ್ಲ ನೋಡ್ಕೊಂಡು ಮಾಡ್ತಿದ್ದೀರಾ ಹೆಂಗೆ?
ಹಾಂ, ನೋಡ್ತೀವಿ ಸರ್ ಯೂಟ್ಯೂಬ್ನಾಗ.
ನೋಡಿದ್ರಲ್ಲ? ಹಾಂ, ಅಲ್ಲಿ ಕಸಗಳ್ನ ಹೆಂಗೆ ನೀವು ಎಸಿಲಿಲ್ದಂಗೆ ಅದನ್ನು ಚೆನ್ನಾಗಿ ಉಪಯೋಗ ಮಾಡ್ಕೋಬೇಕಂತೇಳಿ ಅಲ್ವಾ?
ಹೌದು ಸರ್. ವಾಟರ್ ಹ್ಞೂ ವಾಟರ್ ಬಾಟ್ಲ್ ಇದಾವಲ್ಲ ಸರ್, ವಾಟರ್ ಬಾಟ್ಲು ಗಿಡಗಳು ಹಾಕೋದು, ಅವೆಲ್ಲ ಡಿಸೈನ್ ಮಾಡಿಸೋದು, ಹಳೆ ಟೈರ್ಗಳು.
ಹ್ಞೂ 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 ಅದೇ ಅದೇ. ಹಾಂ, ಇದು ಒಂದು ಮಾದರಿ ಆಗಿರ್ತಕ್ಕಂಥ ಕೆಲಸಪ್ಪ ಇದು ಅಲ್ವಾ? ಏನ್ರಿ ಮೇಡಮ್, ಮಾದರಿ ಆಗಿರ್ತಕ್ಕಂಥ ಕೆಲಸ ಅಲ್ವಾ? ಒಂದು ಪಾರ್ಕಲ್ನ ಪಾರ್ಕ್ನ ಅಭಿವೃದ್ಧಿ
ಈಗ ನಾವು ಮಾಡಿರೋದನ್ನ ನೋಡಿ ಕೆ ಇನ್ನೂ ಕೆಲವರು ಅದನ್ನ ನೋಡಿ ಕಲೀಲಿ ಅಂತ ಅದು ಒಂದು ಉದ್ದೇಶ.
ಅದೊಂದು ಮನಸ್ಸಿನಾಗಿದೆ.
ಹಾಂ, ಅದೊಂದು ಈಗ ನಮ್ಮಿಂದ ಇನ್ನೊಬ್ರು ನೋಡ್ಕೊಂಡು ಕಲ್ತ್ರೆ ಕೈ ಕೈ ಜೋಡಿಸಿದ್ರೆ ಚಪ್ಪಾಳೆ ಆಗ್ತತಿ ಆ ಥರ.
ಹಾಂ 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 ಎಸ್. ಹ್ಞೂ,
ಈಗ ನಮ್ಮನ್ನು ನೋಡಿ ಇನ್ನು ಹತ್ತು ಮಂದಿ ನೋಡಿ ಮಾಡಿದ್ರೆ ಇನ್ನೂ ಖುಷಿ ಆಗ್ತದೆ.
ಅದ್ಭುತ. ಮೇಡಮ್ ಏನು ಹೇಳ್ತೀರಾ, ಇವರು ಪೌರ ಕಾರ್ಮಿಕರು ಈ ಥರ ಒಂದು ಪಾರ್ಕ್ ಮಾಡಿದಾರಲ್ಲ?
ಇಲ್ಲ, ಅವ್ರಿಗೆ ಮೊದಲು ಧನ್ಯವಾದಗಳು ತಿಳಿಸ್ತೀವಿ ರೀ. ಇಲ್ಲ, ಇಲ್ಲೆಲ್ಲ ಪೂರ್ತಿ ಅಡ್ಡಾಡಂಗಿರ್ಲಿಲ್ಲ ರೀ.
ಎಸ್. ಹಾಂ
ಇಲ್ಲಿ ಒಳಗೆ ಜಾಲೆಲ್ಲ ಬೆಳೆದು ಇಲ್ಲಿ ಅಷ್ಟು ಎಲ್ಲ ದನಕರುಗಳೆಲ್ಲ ಅಡ್ಡಾಡ್ತಿದ್ವು.
ಹಾಂ ಹ್ಞೂ ಹ್ಞೂ ಹ್ಞೂ
ಇದನ್ನೆಲ್ಲ ಕ್ಲೀನ್ ಮಾಡಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲೆಲ್ಲ ಸಾರ್ವಜನಿಕರು ಅದನ್ನ ಉಪಯೋಗಿಸ್ಕೊಂತ ಇದಾರೆ.
ಪ್ರತಿಯೊಂದು ಲೇಔಟಲ್ಲಿ ಈ ರೀತಿ ಏನಾದರೂ ಆದರೆ ಜೀರೋ ಇನ್ವೆಸ್ಟ್ಮೆಂಟ್ ಅಲ್ವಾ ಇದು, ಅಲ್ವಾ ಮೇಡಮ್?
ಹೌದು ಸರ್. ಹೌದು ಸರ್.
ಇಲ್ಲಿ ಇನ್ವೆಸ್ಟ್ಮೆಂಟ್ ಏನಿದೆ ಹೇಳ್ರಿ?
ಏನಿಲ್ಲ ಸರ್.
ಏನಿಲ್ಲ, ವೇಸ್ಟ್ ಆಗಿರ್ತಕ್ಕಂಥವೆಲ್ಲ ತೊಗೊಂಬಂದು ಮಾಡ್ತೀರಲ್ವಾ ಅಲ್ವಾ?
ಹೌದು ಸರ್.
ಬನ್ನಿ ಇಂಜಿನಿಯರ್ ಸಾಹೇಬ್ರು, ಬರ್ರಿ ನೀವು ಬರ್ರಿ. ಹೌದಲ್ಲ ಮೇಡಮ್?
ಹೌದು ಸರ್.
ನೋಡಿ, ನಿಮ್ಮ ಪೌರ ಕಾರ್ಮಿಕ ಸಿಬ್ಬಂದಿಗಳು ನಿಮ್ಮ ಗಮನಕ್ಕಿದೆಯಲ್ಲ ಇದೆಲ್ಲ, ನೀವೆಲ್ಲ ನೋಡಿದ್ದೀರಿ, ನೀವು ಡೈರೆಕ್ಷನ್ ಕೊಡ್ತಾ ಇರ್ತೀರಿ.
ಹೌದು ಸರ್,
ಏನು ಅನ್ಸುತ್ತೆ ಸರ್, ಇಷ್ಟು ವೇಸ್ಟ್ ಎಲ್ಲ ತೊಗೊಂಬಂದ್ಬಿಟ್ಟು ಅದ್ಭುತವಾದಂಥ ಪಾರ್ಕ್ ಮಾಡ್ತಾ ಇದ್ದಾರೆ. ಇದು ಬೆಳೆದ ಮೇಲೆ ಭಾಳ ಚೆನ್ನಾಗಿ ಕಾಣ ಚೆನ್ನಾಗಿ ಕಾಣಿಸುತ್ತೆ ನೋಡ್ರಿ. ಹೂವಿನ ಕುಂಡುಗಳು ಮಾಡಿದ್ದಾರೆ, ಪಾಟ್ಸ್ ಮಾಡಿದ್ದಾರೆ, ಆ ಆ ಬಾಟಲ್ಗಳೆಲ್ಲ ತೊಗೊಂಬಂದ್ಬಿಟ್ಟು ಅದಕ್ಕೆಲ್ಲ ಹೂವು ಇಟ್ಟು ಮಾಡಿದ್ದಾರೆ. ವೇಸ್ಟೇಜ್ ಯಾವುದೂ ಇಲ್ಲ ಇದರಲ್ಲಿ. ಆಮೇಲೆ ಜೀರೋ ಮೇಂಟೆನೆನ್ಸ್ ಅಲ್ವಾ?
ಹೌದು.
ಹಾಂ
ಇದೇ ಥರ ನಾವು ಮತ್ತೆ ಸಿವಿಲ್ ಈ ಸಲ ಫೋರ್ಟೀನ್ ಫಿಫ್ಟೀನ್ ಫೈನಾನ್ಸಲ್ಲಿ ಕೂಡ ಮೂರನೇ ವಾರ್ಡಿಗೆ ಈ ಥರನೇ ಇಟ್ಕೊಂಡಿದ್ದೀವಿ. ಅಂದರೆ ಲೈಕ್ ಮಕ್ಕಳ ಆಟಿಕೆಗೆಲ್ಲ ಇಟ್ಕೊಂಡಿದ್ದೀವಿ.
ಹಾಂ ಹಾಂ ಹಾಂ
ನೆಕ್ಸ್ಟ್ ಅದನ್ನು ಕೂಡ ಇದು ಪ್ರತಿಯೊಂದು ಪಾರ್ಕಿಂಗ್ ಡೆವಲಪ್ಮೆಂಟ್.
ಅಂದರೆ ಮಕ್ಕಳಿಗೆ ಆಡ್ಲಿಕ್ಕೆ ವ್ಯವಸ್ಥೆ ಅದರಲ್ಲಿ.
ಎಸ್ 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 ಅದು ಅದು ಮೂರನೇ ವಾರ್ಡ್ ಇಲ್ಲ, ಸುಜಾತ ಶಂಭುಲಿಂಗ ಲೈಕ್ ಮಾಜಿ ಎಮ್ ಎಲ್ ಇದಾರಲ್ಲ, ಅವ್ರ ಮನೆ ಮುಂದೆ ಇರುವಂಥ ಪಾರ್ಕಲ್ಲಿ ಕೂಡ ಈ ಸಲ ನಾವು ಜನರಿಗೆ ಓಡಾಡೋಕ್ಕೆ ವಾಕಿಂಗ್ ಪಾತ್ವೆ ಮತ್ತೆ ಭೀಮನಾಯಕ್ ಸರ್ ಅವ್ರ ಮನೆ ಮುಂದೆ ಇರುವಂಥ ಸುಜಾತ ಶಂಭುಲಿಂಗ ಪಾರ್ಕಲ್ಲಿ ಕೂಡ ನಾವು ಪ- ಪ- ಈ ಸಲ ಬಂದಿರೋ ಹದಿನೈದನೇ ಹಣಕಾಸಲ್ಲಿ ಇಟ್ಕೊಂಡಿದ್ದೀವಿ.
ಹಾಂ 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 ಮಾಜಿ ಎಮ್ ಎಲ್ ಎ ಮನೆ ಒಂದು ಅಂದರೆ ಭೀಮಾನಾಯಕ್ ಅವ್ರ ಮನೆ ಮುಂದೆ. ಹಾಂ ಹಾಂ ಸರ್. ಹಾಂ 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 ಹಾಂ
ಮಕ್ಕಳಿಗೆ ಆಟಿಕೆ ಮತ್ತೆ ಜನರಿಗೆ ಇಲ್ಲಿ ಬೊಮ್ಮನಹಳ್ಳಿಲಿ ಎಲ್ಲಿಲ್ಲ ಒಂದು walking walking way walking pathway ಥರ ಮಾಡ್ಕೊಂಡಿದ್ದೀವಿ.
ಹೌದು, ವಾಕಿಂಗ್ ಪಾತ್ವೆ ಆಗ್ಬೇಕು.
ಟೆಂಡರ್ ಕೂಡ ಆಗಿದೆ, ಆದಷ್ಟು ಶೀಘ್ರದಲ್ಲೇ ಅದನ್ನು ಮಾಡಿ ಜನರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ ಅಂತ
ಹ್ಞೂ ನೋಡ್ರಿ, ಎಲ್ಲ ಎಲ್ಲ ಲೇಔಟ್ಗಳಲ್ಲಿ ಈ ರೀತಿ ಜೀರೋ ಮೇಂಟೆನೆನ್ಸ್ ಆಗಿರ್ತಕ್ಕಂಥ ಒಂದು ಖರ್ಚು ವೆಚ್ಚ ಇಲ್ದಂಗಂತ ಒಂದು ಪಾರ್ಕ್ ಅಭಿವೃದ್ಧಿ ಇದೆಯಲ್ಲ, ಎಲ್ಲ ಲೇಔಟ್ಗಳಲ್ಲಾದರೆ ಹಗರಿಬೊಮ್ಮನಹಳ್ಳಿ ಒಂದು ತೂಗಾಡುವ ಉದ್ಯಾನವನ ಆಗ್ಬಿಡುತ್ತೆ ಅಲ್ವಾ ಮೇಡಮ್? ಹೌದಲ್ರಿ? ಹೌದಲ್ರಿ? ಸಾರ್ವಜನಿಕರಿಗೆ ಅನುಕೂಲ ಆಗ್ತತಿಲ್ರಿ ಉಪಾಧ್ಯಕ್ಷರೇ, ಹೌದಲ್ರಿ? ನಿಮ್ಮ ಅವಧಿಯಲ್ಲಿ ಇವರಿಗೆಲ್ಲ ಸಪೋರ್ಟ್ ಕೊಡ್ತೀರಾ ನೀವು ಅಲ್ವಾ? ಹಾಂ ಸರ್, ಎಲ್ಲಿಂದ ಬಂದಿರೋದು?
ಸರ್ ಮಾಡೋಣ.
ಸಿಟಿ ಚಿತ್ರದುರ್ಗದ ಅಂತ ಅವ್ರ ಮನೆ.
ಹಾಂ
ಅಲ್ಲೆಲ್ಲ ಒಳ್ಳೊಳ್ಳೆ ಪಾರ್ಕುಗಳು ಒಳ್ಳೊಳ್ಳೆದೆಲ್ಲ ನೋಡಿ ನಾನು ಈ ಊರಿಗೆ ಬಂದಾಗ ಎಂತ ಊರಿಗೆ ಬಂದಪ್ಪ, ಈ ಊರಾಗ ಒಂದು ಪಾರ್ಕ್ ಇಲ್ಲ ಅಂತ ಅನಿಸ್ತಿತ್ತು ನನಗೆ.
ಹಾಂ ಹಾಂ
ನಮ್ಮ ಮಕ್ಕಳು ಸಣ್ಣವಿದ್ದಾಗ ಎಲ್ಲೂ ಕರ್ಕೊಂಡು ಹೋಗಂಗಿಲ್ಲ ಅವ್ರನ್ನ.
ಹಾಂ
ಆ ರಾಷ್ಟ್ರ ತನಕ ಹೋದ್ರೆ ಅವ್ರದ್ದು ಒಂದು ಟೈಮ್ ಮೇಂಟೆನೆನ್ಸ್ ಇತ್ತು, ಕಳಿಸ್ಬಿಡ್ತಿದ್ರು.
ಹೌದು.
ಯಾವಾಗ ನಾನು ಎಮ್ ಎಲ್ ಎ ಭೇಟ್ರಾದ ಇದನ್ನೇ ಮುಂದಿಡ್ತಿದ್ದೆ ನಾನು.
ಅಲ್ಲ, ಈಗ ಇದನ್ನ ನೋಡಿ ಏನಿಸ್ತದ ಮೇಡಮ್?
ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ, ಈಗ ನನ್ನ ಮೊಮ್ಮಕ್ಕಳಾರ ಆಡ ಅಂತದ್ ಒಂದು ಪಾರ್ಕ್ ಮಾಡಿದ್ರೆ ಮೊನ್ನೆ ಎಮ್ ಎಲ್ ಅವ್ರನ್ನ ಕೂಡ ಕೇಳಿದ್ದೀನಿ, ಭೀಮಣ್ಣ ನೇಮಿನಾಕ್ನವ್ರನ್ನ.
ಹಾಂ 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 ಹಾಂ
ಈಗ ನನ್ನ ಮೊಮ್ಮಕ್ಕಳು ಸಣ್ಣವಿದ್ದಾವೆ, ಅವರಾದ್ರೂ ಬಂದ್ರೆ ಮಕ್ಕಳು ರಜಕ್ಕೆ ಬಂದ್ರೆ ಕರ್ಕೊಂಡು ಹೋಗಕ್ ಒಂದ್ ಜಾಗ ಇಲ್ಲ.
ಹ್ಞೂ
ವಾಕ್ ಹೋಗ್ತೀವಲ್ಲ, ವಾಕ್ ಹೋದ್ರೆ ಕಾಲ್ ಸೋತ್ರೆ ಎಲ್ಲೂ ಕೂರಕ್ಕೆ ಇವರ ಜಾಗ ಇಲ್ಲ.
ವ್ಯವಸ್ಥೆ ವ್ಯವಸ್ಥೆ ಇಲ್ಲ.
ಸುಮ್ನೆ ಉದ್ದಕ್ಕೂ ಹೋಗ್ಬೇಕು, ಮತ್ತೆ ಹಂಗೆ ವಾಪಸ್ ಬರ್ತಾ ಇರ್ಬೇಕು.
ಹಾಂ ಹಾಂ ಮತ್ತೆ ಇಲ್ಲಿ ಪೌರ ಕಾರ್ಮಿಕರು ಈ ಮೇಂಟೆನೆನ್ಸ್ ಮಾಡಿದಾರಲ್ಲ ಮೇಡಮ್, ಏ ನೋಡಿ ನೋಡಿ ಏನೇನು ನೋಡಿದ್ರಿ ನೀವು ಇಲ್ಲಿ?
ಆಮೇಲೆ ಬಹಳ ಖುಷಿ ಅನ್ಸುತ್ತೆ ಸರ್. ಅಲ್ಲ, ಎಲ್ಲ ಒಂದು ಯಾವ ಇವರು ಸ್ಥಳ ಕೊಟ್ಟಿರೋದ ದಾನಿಗಳು ಕೂಡ ಬಹಳ ದೊಡ್ಡ ವ್ಯಕ್ತಿಗಳು ಕೊಟ್ಟಿದ್ದಾರೆ.
ಹಾಂ ಹಾಂ
ಈ ಪ್ರತಿಯೊಬ್ರು ಲೇಔಟ್ ಮಾಡೋರು ದುರಾಸೆಯಿಂದ ಪಾರ್ಕ್ಗಳಿಗೆ ಜಾಗ ಬಿಟ್ಟೇ ಮಾಡಬೇಕು ಹೊರತು ತಮ್ಮ ಒಂದು ದುರಾಸೆಯಿಂದ ಇದು ಮಾಡಬಾರ್ದು.
ಹ್ಞೂ ಹಾಂ ಅಲ್ಲ, ಎಲ್ಲ ಲೇಔಟ್ಗಳಲ್ಲಿ ಕಸ ಹಂಗೆ ಇರ್ತದೆ, ಆ ಗಿಡಗಳು ಹಂಗೆ ಬೆಳೆದಿರೋದು, ಮುಳ್ಕಂಟೆ ಇರ್ತವೆ, ಯಾರು ತೆಗೆಯೋದೇ ಇಲ್ಲ.
ನಮ್ಮೂರು ಎಲ್ಲ ಲೇಔಟ್ಗಳಲ್ಲಿ ಹೌದು, ತೆಗೆಯೋದೇ ಇಲ್ಲ, ಮೇಂಟೆನೆನ್ಸ್ ಇಲ್ಲ.
ಈಗ ನೋಡ್ರಿ, ತೆಗೆದ್ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ?
ಹೌದು, ಮೇಂಟೆನೆನ್ಸ್ ಇಲ್ಲ.
ಹಾಂ
ಅದಕ್ಕೋಸ್ಕರ ನಮ್ಮ ಹಗರಿಬೊಮ್ಮನಹಳ್ಳಿ ಏನಿಲ್ಲ ಅಂದ್ರೂ ಒಂದು ಎಂಟರಿಂದ ಹತ್ತು ಪಾರ್ಕ್ಗಳಾದ್ರೆ ನಮ್ಮ ಒಂದು ಅವಧಿಯಲ್ಲಿ ಎಲ್ಲರೂ ಸೇರ್ಕೊಂಡು, ಇದನ್ನ ಇಪ್ಪತ್ಮೂರು ವಾರ್ಡ್ನವರು ಸೇರ್ಕೊಂಡು ಎಲ್ಲೆಲ್ಲಿ ಯಾರ್ಯಾರು ಜಾಗ ಲೇಔಟ್ ಮಾಡ್ತಾರೋ ಅವ್ರು ಬಿಟ್ಕೊಟ್ಟು ಒಂದು ಸುಂದರವಾದ ಹಗರಿಬೊಮ್ಮನಹಳ್ಳಿಯನ್ನು ಮಾಡಬೇಕು ಅಂತೇಳಿ ನಾನು ಇಪ್ಪತ್ತೊಂದು ಜನ ಇಪ್ಪತ್ಮೂರು ಜನ ಮೆಂಬರಲ್ಲೂ ಆಮೇಲೆ ಅಧ್ಯಕ್ಷರು ಉಪಾಧ್ಯಕ್ಷರಲ್ಲೂ ಬೇಡ್ಕೊಂತೀನಿ ನಾನು.
ಹ್ಞೂ Thank you. Veeranna ಅವರೇ, ವೀರಣ್ಣ ಅವ್ರ ಮೇಸ್ತ್ರಿ ಅಲ್ವಾ ನೀವು?
ಸರ್ ಸರಿ ಹೌದು ಸರ್,
ಪೌರ ಕಾರ್ಮಿಕರು ಈ ಊರಾಗ ಎಲ್ಲಿ ಸ್ವಚ್ಛತೆ ಮಾಡಿದ್ರು ನೀವು ಕರ್ಕೊಂಡೋಗಿ ಮಾಡಿಸ್ತೀರಿ ಅಲ್ವಾ?
ಹೌದು ಸರ್, ಹೌದು. ಇಪ್ಪತ್ತ್ಮೂರು ವಾರ್ಡ್ ಟೋಟಲ್.
ಮಾಡ್ತೀರಿ. ನೋಡ್ರಿ, ಇದನ್ನ ಅಷ್ಟು ಚೆನ್ನಾಗಿ ಮಾಡಿದ್ರಲ್ಲ ಪೌರ ಕಾರ್ಮಿಕರಲ್ಲ, ಏನು ಏನು ಅನ್ಸುತ್ತೆ ನಿಮ್ಗೆ?
ಹೌದು ಸರ್. ಸರ್, ನನಗೆ ಫುಲ್ಲು ಖುಷಿ ಆಗ್ತೈತಿ.
ಹಾಂ
ಯಾಕಂದ್ರೆ ನಮ್ಮ ಮೇಲೆ ನಾವೇ ನಮ್ಮ ಒಳಗೂಡ್ಸ್ಕೊಂಡು ಮಾಡಿದಂಥ ಪಾರ್ಕ್ ಇದು, ಹೌದಾ?
ಹಾಂ
ನಮ್ಮ ಆಟೋ ಗಾಡಿಯ ಡ್ರೈವರ್ಗಳು ಇರ್ಬೋದು, ಲೋಡರ್ಸ್ ಇರ್ಬೋದು, ಟ್ಯಾಕ್ಸಿ ಡ್ರೈವರ್ ಇರ್ಬೋದು, ಅವ್ರ ಲೋಡರ್ಸ್ ಇರ್ಬೋದು, ನಮ್ಮ ಜೊತೆಗೆ ಒಳಗಡೆ ಕೆಲಸ ಮಾಡ್ತಕ್ಕಂಥ ಎಲ್ಲ ಸಿಬ್ಬಂದಿಗಳು ಪ್ಲಾಸ್ಟಿಕ್ ನಾವು ದಿವಸ ಮನೆ ಮನೆ ಹೇಳ್ತಾರೆ ಅದನ್ನೇ, ಪ್ಲಾಸ್ಟಿಕ್ ಬಾಟ್ಲಿ ಬೇರೆ ಕೊಡ್ರಿ, ಪ್ಲಾಸ್ಟಿಕ್ ಬೇರೆ ಕೊಡ್ರಿ.
ಹಾಂ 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 ಅದು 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 ಹೇಳ್ತಾ ಇರ್ತೀರಿ ಎಲ್ಲರಿಗೂ ನೀವು ಪ್ಲಾಸ್ಟಿಕ್ ಬಾಟ್ಲ್ಗಳು ಬೇರೆ ಕೊಟ್ರಂತ ಹಿಂಗ್ ಪಾರ್ಕ್ ಮಾಡೋದಕ್ಕೋಸ್ಕರನಾ?
ನಮ್ಗೆ ಹೌದು ಸರ್, ಎಲ್ಲರಿಗೂ ಹೇಳ್ತಾ ಇರ್ತೀವಿ ನಾವು, ಬೇರೆ ಕೊಡ್ರಿ. ಈ ಉದ್ದೇಶ ಹೌದು ಸರ್, ಇದು ಉದ್ದೇಶಕ್ಕೋಸ್ಕರ ನಾವು ಒಂದು ಬೇರೆ ತಗೊಂತ ಇದೀವಿ.
ಹಾ ಹಾ
ಅದನ್ನ ಈ ಥರ ಮಾಡ್ತೀವಿ ಅಂತ ಅಲ್ಲೇ ಹೇಳಕ್ಕಾಗಲ್ಲ. ಈ ಥರ ನಾವು ಕೂಡಿಟ್ಬಿಟ್ಟು ಅದಕ್ಕೆ ಮಣ್ಣು ಏರಿಸಿ ಬಾಟ್ಲಲ್ಲಿ ಮಣ್ಣು ತುಂಬಿಸಿ ಅದಕ್ಕಾಗಿ ಇಲ್ಲಿ ಬಿಟ್ಟು ಮಣ್ಣು ತುಂಬಿಸ್ತಾ ಇದೀವಿ ನಾವು.
ಹಾ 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 ಹಾ
ತುಂಬಿಸಿ ಅಂತ ಸ್ಟಾಕ್ ಮಾಡಿ ಈ ಥರ ಪಾರ್ಕಿಗೋಸ್ಕರ ಅವ್ನು ರೆಡಿ ಮಾಡ್ತಾ ಇದೀವಿ ನಾವು.
ಪಾರ್ಕಿಗೋಸ್ಕರ ಅಂದ್ರೆ ಹಗರಿ ಬೊಮ್ಮನಹಳ್ಳಿ ಇರ್ತಕ್ಕಂಥ ಎಲ್ಲಾ ಲೇಔಟ್ಗಳಲ್ಲಿ ಮಾಡೋಕೊಂದು ಉದ್ದೇಶ ಹೊಂಡ್ರಿ ಹೊಂದಿರ ಮತ್ತೆ?
ಹೌದು ಹೌದು ಸರ್, ಐತೆ ಸರ್. ಅಂತಂತ ಎಂತಂತ ಮಾಡ್ಬೇಕನ್ನೋ ನಮ್ಮ ತಲೆಯಲ್ಲಿ ಇದೆ.
ಅಲ್ಲ, ಲೇಟ್ ಆದ್ರೂ ಚಿಂತಿಲ್ಲ, ಆ ಥರ ಮಾಡಿದ್ರೆ ಇಡೀ ಕರ್ನಾಟಕದಲ್ಲಿ ಮಾದರಿ ಆಗ್ಬಿಡುತ್ತೆ ನಿಮ್ಮ ಪುರಸಭೆ.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು. ಅದು ಎಲ್ಲರೂ ಸಹಕಾರ ಬೇಕು.
ಹಾ
ಇಪ್ಪತ್ತು ಮೂರನೇ ಕೌನ್ಸಿಲರ್ ಸಹಕಾರ ಬೇಕು, ಅದಕ್ಕೆ ಅವ್ರ ಕೈ ಜೋಡಿಸ್ಬೇಕು.
ಹಾ ಈಗ ಹೊಸ್ದಾಗಿ ಬಂದಿದ್ದಾರೆ ಎಲ್ಲರೂ ಅವ್ರ ಜೊತೆಗೆಲ್ಲ.
ಬಂದಿದ್ದಾರೆ ಸರ್, ಎಲ್ಲರೂ ಉತ್ಸಾಹಕಾರ ಇದಾರೆ.
ಹಾ
ನಮ್ಗೆ ಅನಿಸಿದ ಮಟ್ಟಿಗೆ ನಮ್ಗೆಲ್ಲರೂ ಸಹಕಾರ ಕೊಟ್ಟರೆ ನಂಬಿಕೆನ ಐತೆ.
ಹಾ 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 ಹಾ
ಆದ್ರೆ ಮನೆ ಮನೆಯಲ್ಲಿ ಕಸ ಹೋಗ್ತಿದ್ದೇವಲ್ಲ, ಅಲ್ಲಿ ಅವ್ರ ವಾರ್ಡ್ನಲ್ಲಿ ಅವ್ರು ಹೇಳ್ಕೋಬೇಕಾಗತ್ತೆ ಸ್ವಲ್ಪ. ಯಾಕಂದ್ರೆ ಹಸಿ ಕಸ ಒಣ ಕಸ ಬೇರೆ ಕೊಡ್ರಿ ಅಂತ ಹೇಳಿದ್ನಂದ್ರೆ ಅದು ಒಣ ಕಸ ಬರ್ತಕ್ಕ ಬಾಟ್ಲಿಗಳೇ ನಮಗೆ ಉಪಯೋಗ ಬರ್ತೈತಿ.
ಹಾ ಹಾ ವೀಕ್ಷಕರು ಕೇಳಿದ್ರ ಈ ಮಾತನ್ನ? ವೀರಣ್ಣ ಅವ್ರು ಏನ್ ಹೇಳ್ತಿದಾರೆ ಅಂದ್ರೆ, ಹಸಿ ಕಸ ಒಣ ಕಸವನ್ನ ಬೇರೆ ಬೇರೆ ಮಾಡಿ ಕೊಡಿ ಅಂತ ಹೇಳ್ತಿದ್ರಲ್ಲ, ಅದ್ರ ಅರ್ಥ ಏನ್ ಗೊತ್ತಾ? ಈ ರೀತಿ ಪಾರ್ಕ್ ಡೆವಲಪ್ ಮಾಡ್ಲಿಕ್ಕೆ ನೋಡಿ, ಇಲ್ಲಿ ಅದ್ಭುತವಾಗಿರ್ತಂಥ ಪಾರ್ಕ್ ಡೆವಲಪ್ ಆಗಿದೆ ಇಲ್ಲಿ. ಈ ರೀತಿ ಪಾರ್ಕ್ ಡೆವಲಪ್ ಮಾಡ್ಲಿಕ್ಕೆ ಅವರು ಹಸಿ ಕಸವನ್ನ ಒಣ ಕಸವನ್ನ ಬೇರೆ ಬೇರೆ ಮಾಡಿ ಕೊಡಿ ಅಂತ ಹೇಳ್ಬಿಟ್ಟು ನಿಮಗೆ ಕೇಳ್ತಾ ಇರೋದು. ಅವರೇ ಪುರ ಪುರಸಭೆ ಎಲ್ಲರೂ ಸೇರ್ಬಿಟ್ಟು ಒಂದು ಪಾರ್ಕ್ ಈ ರೀತಿ ಎಲ್ಲ ಪಾರ್ಕ್ಗಳಲ್ಲಿ ಎಲ್ಲ ಲೇಔಟ್ಗಳಲ್ಲಿ ಪಾರ್ಕ್ಗಳು ಈ ರೀತಿ ಏನಾದರೂ ಆಯ್ತು ಅಂತ ಹೇಳಿದ್ರೆ ಮುಳ್ಳುಕಂಟಿ ಯಾವುದು ಬೆಳೆಯಲ್ಲ, ರೋಗ ರುಜಿನಗಳು ಬರಲ್ಲ, ಯಾವುದೋ ಆರೋಗ್ಯ ಸಮಸ್ಯೆ ಇರಲ್ಲ. ನೋಡ್ರಿ, ಅಷ್ಟು ಸಹ ಸೊಳ್ಳೆಗಳ ಸಮಸ್ಯೆ ಇರಲ್ಲ. ನೀವು ಬರೇ ಹಸಿ ಕಸ ಒಣ ಕಸವನ್ನ ಬೇರೆ ಮಾಡಿ ಕೊಡುವುದರಿಂದ ನಮ್ಮ ಪೌರ ಕಾರ್ಮಿಕರು ಅದ್ಭುತವಾಗಿರ್ತಕ್ಕಂಥ ಸೃಷ್ಟಿಯನ್ನ ಪಾರ್ಕನ್ನು ಮಾಡಿದ್ದಾರೆ ಅಲ್ವಾ?
ಅಲ್ಲಿಂದ ಹಸಿ ಕಸ ಗೊಬ್ಬರ ತಯಾರು ಮಾಡ್ತಾ ಸರ್ ನಾವು.
ಹಾ, ಮತ್ತೆ ಏನ್ ಏನ್ ತಯಾರು ಮಾಡ್ತೀರಾ?
ಹಸಿ ಕಸ ಏನ್ ಬರುತ್ತಲ್ಲ, ಅದರಲ್ಲಿ ಗೊಬ್ಬರ ತಯಾರು ಮಾಡ್ತಾ ಇದೀವಿ ನಾವು.
ಹಾ ಹ್ಮ್ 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 ಇದೇ ಗಿಡಕ್ಕ ಅಲ್ಲಿ ಕಸ, ಒಣ ಕಸ ಹಸಿ ಕಸ ಕೊಟ್ಟಿರ್ತಾರಲ್ಲ,
ಗೊಬ್ಬರ ತಯಾರು ಮಾಡಿಬಿಟ್ಟು ಇದೇ ಗಿಡಕ್ಕೆ ಹಾಕ್ಬೋದು ಅದನ್ನ, ಅದು ಫಲವತ್ತಾಗಿ ಬರುತ್ತೆ. ಹೌದು ಸರ್, ಹೌದು ಹೌದು. ಸಾರ್ವಜನಿಕರಿಂದ ನಾವು ಬೇರ್ಪಡಿಸಿದ ಬಾಟ್ಲಿಗಳನ್ನೇ ಇವು.
ಬಂದಿರತಕ್ಕಂಥವು.
ಹೌದು.
ಈ ಟೈರ್ ಗೀರೆಲ್ಲ ತಂದ್ಬಿಟ್ರ ವೇಸ್ಟ್ ನಿಮ್ಮ ಪುರಸಭೆಯಲ್ಲಿ ಇರ್ತಕ್ಕಂಥವು.
ಟೈರ್ ಸರ್, ನಮ್ಮ ಗಾಡಿಯಲ್ಲಿ ಪುರಸಭೆಯಲ್ಲಿ ಇರ್ತಕ್ಕ ಗಾಡಿಗಳೇನು ಪಂಚರ್ ತೆಗೆದಿರ್ತೀವಲ್ಲ, ಅವು ಟೈರ್ ಅವು ಸಾಲಿಂಬಿದ್ದು ಖರೀದಿ ಮಾಡಿದ್ವಿ ನಾವು.
ಹಾ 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 ದೀಪಕ್ ಬರ್ರಿ ಇಲ್ಲಿ, ಇಲ್ಲಿ ಬರ್ರಿ ಇಲ್ಲಿ.
ಹ್ಮ್.
ಇಲ್ಲಿ ದೀಪಕ್ ಸದಸ್ಯರಿದ್ದಾರೆ, ಪುರಸಭೆ ಸದಸ್ಯರು. ನೋಡಿ, ಅದ್ಭುತವಾದಂತ ಪಾಠ ಮಾಡಿದ್ದಾರೆ. ಏನ್ ಹೇಳ್ತೀರಾ ದೀಪಕ್?
ಏನಿಲ್ಲ, ಮೂರನೇ ವಾರ್ಡ್ನಲ್ಲಿ ಹಗರಿಬೊಮ್ಮನಹಳ್ಳಿ ಬರ್ತಕ್ಕಂಥ ವೇಸ್ಟೇಜನ್ನು ತಗೊಂಡು ನಾವು ತೊಗೊಂಡು ಏನು ಮಾಡ್ತಾರಂತ ನಾನು ಇಷ್ಟು ದಿನ ಸ್ವಲ್ಪ ಕನ್ಫ್ಯೂಸ್ನಲ್ಲಿದ್ವಿ.
ಹ್ಮ್ ಹ್ಮ್
ಆದರೆ ಈ ಪಾರ್ಕ್ ನೋಡಿದ ಮೇಲೆ ನನಗೆ ಏನು ಅನಿಸ್ತದೆ ಅಂದರೆ, ಇದೊಂದು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ.
ಹ್ಮ್ ಹ್ಮ್
ಯಾಕಂದರೆ ವೇಸ್ಟ್ ಬಾಟಲ್ ತೊಗೊಂಡು ಈ ಟೈಪ್ ಪ್ಲ್ಯಾನ್ ಮಾಡಿಸಿ ಜೀರೋ ಮೇಂಟೈನ್ ಜೀರೋ ಖರ್ಚಿನಲ್ಲಿ ಮಾಡಿದ್ದಕ್ಕೆ ನಾನು ಪುರಸಭೆ ಎಲ್ಲ ಸಿಬ್ಬಂದಿಯವರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಹ್ಮ್ ಮೇಂಟೆನ್ಸ್. ಹ್ಮ್
ಹಾಗೇನೆ ಎಲ್ಲ ಇಪ್ಪತ್ತ್ಮೂರು ವಾರ್ಡ್ಗಳಲ್ಲಿ ಈ ಥರ ಆದ್ನಂದ್ರೆ ಜನರು ಅಲ್ಲಿ ಇಲ್ಲಿ ಪಾರ್ಕ್ ಅಂತ ನೋಡೋ ಬದಲು ಅವ್ರವ್ರ ಏರಿಯಾದಲ್ಲಿ ನೋಡಿ ಖುಷಿ ಪಡ್ತಾರೆ.
ಹ್ಮ್ ಇಡೀ ಹಗರಿಬೊಮ್ಮನಹಳ್ಳಿ ಪಾರ್ಕ್ ಮಯ ಮಾಡ್ಬೋದು ಅಲ್ವಾ?
ಅದರಿಂದ ಪಾರ್ಕ್ ಮಯ ಮಾಡ್ಬೋದು. ಆದರೆ ಎಲ್ಲ ಸದಸ್ಯರ ಹಿತಾಸಕ್ತಿನೂ ಇದಕ್ಕೆ ಕೈ ಜೋಡಿಸ್ಬೇಕಾಗತ್ತೆ.
ಎಸ್.
ಆ ನಿಟ್ಟಿನಲ್ಲಿ ಎಲ್ಲರೂ ಹೋದಾಗ ನಾ ಇದಕ್ಕೊಂದು ಅರ್ಥಮಯ ಕೆಲಸ ಆಗುತ್ತಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್.
ಆ, ನಾಗರತ್ನ ಅವರಲ್ಲ ಹೆಲ್ತ್ ಇನ್ಸ್ಪೆಕ್ಟರ್, ಅವಾಗಲೇ ಮಾತಾಡಿದ್ರಿ ನೀವು.
ಹೌದು
ಒಂದು ವಿಷಯ ಮೇಡಮ್, ಈಗ ನೀವು ಗಾಡಿಗಳು ಆ, ಬೆಳಿಗ್ಗೆ ಕಸದ ಗಾಡಿ ಬರ್ತದಲ್ಲ, ಅವಾಗೆ ಬಾಟ್ಲಿ ಆ, ಬೇರೆ ಹಾಕ್ರಿ.
ಹ್ಞೂ ಸರ್. ಸರ್, ಒಣ ಕಸ ಬೇರೆ, ಹಸಿ ಕಸ ಬೇರೆ.
ಹಾಂ
ಕೊಳೆ ಅಂತ ಕಸ ಒಂದರಲ್ಲಿ, ಒಣ ಕಸ ಒಂದ್ ಕಡೆ.
ಹಾಂ ಹಾಂ
ಅದನ್ನ ನಮಗೆ ಪ್ಲಾಸ್ಟಿಕ್ ಬೇರೆ ಮಾಡ್ಕೊಟ್ಬಿಟ್ರ ಪ್ಲಾಸ್ಟಿಕ್ ಬೇಲಿಂಗ್ ಮಾಡ್ತೀವಿ ಸರ್.
ಹಾಂ ಹಾಂ ಹಾಂ
ಮತ್ತೆ ನೆಕ್ಸ್ಟ್ ಹಸಿ ಕಸ, ಹಸಿ ಕಸ ಪೂರ್ತಿ ವಾರ್ಡಿಂದ ಇಡೀ ಇಡೀ ಊರಿಂದ ನಾವಷ್ಟೇ ಅದನ್ನ ಡಿವೈಡ್ ಮಾಡಕ್ಕಾಗಲ್ಲ.
ಹಾಂ ಹಾಂ ಹಾಂ
ಹಂಗಾಗಿ ಅವ್ರ ಮನೆಯಿಂದನೇ ನಮಗೆ ಡಿವೈಡ್ ಮಾಡಿ ಕೊಟ್ರ ನಾವು ಹಸಿ ಕಸದ್ದು ಗೊಬ್ಬ ಗೊಬ್ಬರ ಮಾಡ್ತೀವಿ ಸರ್.
ಹಾಂ
ಒಂದು ವರ್ಮಿ ಕಾಂಪೋಸ್ಟ್ ಮಾಡೀವಿ, ಒಂದು ವಿಂಡ್ರೋ ಕಾಂಪೋಸ್ಟ್ ಅಂತೇಳಿ ಮಾಡೀವಿ.
ಹ್ಞೂ ಹ್ಞೂ ಹ್ಞೂ
ನಮಗೆ ಲ್ಯಾಂಡ್ ಫಿಲ್ ಸೈಟ್ ಇಲ್ಲ ಸರ್. ಎಲ್ಲಿ ಬೇಕಲ್ಲೇ ಕಸ ಹಾಕಿದ್ರೆ ಬರೀ ಜಗಳ ಬರ್ತಾವೆ.
ಹ್ಞೂ ಹ್ಞೂ
ಹಂಗಾಗಿ ನಾವೇನ್ ಮಾಡೀವಿ, ನಮಗೆ ಮನೆಯಿಂದಾನೇ ಡಿವೈಡ್ ಮಾಡಿ ಕೊಟ್ಬಿಟ್ರ ನಮಗೆ ಈಜಿ ಕೆಲಸ ಅಂತೇಳಿ.
ಹ್ಞೂ ಈಗ ಕೆಲವು ಜನ ಏನು ಮಾಡ್ತಾರೆ ಗೊತ್ತಾ, ಈಗ ಮನೆಯಲ್ಲಿ ಈ ಥರ ಡಿವೈಡ್ ಮಾಡಿ ಕೊಡ್ರಿ ಅಂತ ಹೇಳಿದಾಗ ಕೆಲವು ಜನ ಇವ್ರದ್ದು ಏನು ಕಾಟ ಆಗ್ಬಿಡ್ತಪ್ಪ, ಇವ್ರು ಪುರಸಭೆಯವ್ರು ಬಂದು ಅದನ್ನ ಬೇರೆ ಮಾಡ್ರಿ ಇದನ್ನ ಬೇರೆ ಮಾಡ್ರಿ ಅಂತ ಹೇಳಿ ಹಗ್ಲೆಲ್ಲ ಹೇಳ್ತಾರ ಅಂತ ಹೇಳ್ತಾರೆ.
ಹೌದು ಸರ್.
ಅವ್ರಿಗೆ ಗೊತ್ತಿರಲ್ಲ ಆ್ಯಕ್ಚುಲಿ ನೀವೇನು ಮಾಡ್ತೀರ ಅಂತೇಳಿ. ನೋಡ್ರಿ, ಅದ್ಭುತವಾದ ಒಂದು ಪಾರ್ಕ್ ಮಾಡಿರಿ ನೀವು ಅದನ್ನ ತಗೊಂಡು. ಜನರಿಗೆ ಅವೇರ್ನೆಸ್ ಇರಲ್ಲ, ಜನರಿಗೆ ಗೊತ್ತಿಲ್ಲ ನೀವು ಯಾಕೆ ಹಂಗ ಸಪ್ರೇಟ್ ಮಾಡಿ ಅಂತ ಇದಾರಂತ ಗೊತ್ತಿಲ್ಲ. ಯಾಕೆ ಮಾಡ್ರಿ ಅಂತ ಹೇಳ್ತೀರಿ ನೀವು?
ಇಲ್ಲ ಸರ್, ಲ್ಯಾಂಡ್ ಫಿಲ್ ಸೈಟ್ ಒಂದಿಲ್ಲ ನಮಗಿನ್ನು.
ಹಾಂ
ಲ್ಯಾಂಡ್ ಫಿಲ್ ಸೈಟ್ ಇದು ಇದು ಆಗಿತ್ತು ಸರ್, ಇನ್ನು
ಹೊರಲಳ್ಳಿ ಹತ್ರ ಆಗಿದೆ.
ಹಾಂ ಒಳ್ಳೆ ಹಾಂ
ಕಾಂಪೌಂಡ್ ವಾಲ್ ಆಗ್ಬೇಕು ಅದು. ಇನ್ನು ಅಲ್ಲೆಲ್ಲ ಇನ್ನು ರೆಡಿ ಮಾಡೋ ಇದಾವೆ ಸರ್. ಅದೆಲ್ಲ ಆದ್ಮೇಲೆ ನಮ್ದು ಲ್ಯಾಂಡ್ ಫಿಲ್ ಸೈಟ್ ಅಲ್ಲಿ ಎಲ್ಲ ಗೊಬ್ಬರ ಗಿಬ್ಬರ ಎಲ್ಲ ಅಲ್ಲಿ ಮಾಡ್ತೀವಿ ಸರ್ ನಾವು.
ಅಲ್ಲಿ ಮಾಡ್ತೀರಿ.
ಹಸಿ ಕಸ ಬೇರೆ, ಒಣ ಕಸ ಬೇರೆ, ಅಲ್ಲಿ ಎಲ್ಲದು ಐಟಮ್ಸ್ ಅಲ್ಲಿ ಇರ್ತಾವ ಸರ್ ನಮ್ಮ.
ಹಾಂ ಹಾಂ ಹಾಂ
ಇಲ್ಲಿ ಏನು ಇಲ್ಲ. ನಾವು ಬರೀ ಅಗ್ರಿ ಹಳ್ಳದ ಕಡೆ ಹಾಕೋದು, ಅಲ್ಲೊಂದ್ ಕಡೆ ಹಾಕೋದು, ಇಲ್ಲೊಂದ್ ಕಡೆ ಹಾಕೋದು, ಭಾಳ ಪ್ರಾಬ್ಲಮ್ ಸರ್.
ಹಾಂ ಸುಮ್ ಪ್ರಾಬ್ಲಮ್ಸ್ ಅವೆಲ್ಲ. ಸರ್, ನೀವು ಇಲ್ಲಿ ಆಲ್ಮೋಸ್ಟ್ ಆಲ್ ಇಲ್ಲಿ ವೇಸ್ಟ್ ಎಲ್ಲ ತೊಗೊಂಬಂದು ಮಾಡ್ತಾ ಇದ್ರಲ್ಲ ಪಾರ್ಕ್ ಅಭಿವೃದ್ಧಿಗೆ, ಇಲ್ಲಿ ಚೆನ್ನಾಗಿ ಉಪಯೋಗ ಆಗ್ತದ ಅದು?
ಹಂಗಾಗಿ ನಮ್ಮ ಉಪಯೋಗ ಆಗುತ್ತೆ ಸರ್.
ಆ ಜನರಿಗೆ ಕೊಟ್ಟದ್ದು ಕಸ ಗೊಬ್ಬರ.
ಹಸಿ ಕಸ ಬೇಕಾದ್ರೆ ಒಂದ್ ಕಡೆ ಮಾಡಿ ನಾವು ಅದನ್ನ ಗೊಬ್ಬರನು ಮಾಡ್ಬೋದು ಸರ್.
ಹಾಂ ಹ್ಞೂ ಹ್ಞೂ
ವರ್ಮಿ ಕಾಂಪೋಸ್ಟ್ ಇಂದಾನು ಮಾಡ್ಬೋದು ಅದನ್ನ.
ಹ್ಞೂ ಹ್ಞೂ ಹ್ಞೂ
ಈಗ ಒಂದ್ ಏರಿಯಾ ಇರ್ತತಿ, ಆ ಏರಿಯಾದಾಗ ಹ್ಞೂ ಸರ್, ಗಿಡಗಳಿಗೆ ಗೊಬ್ಬರ ಹಾಕ್ತಾವ.
ಆ ಗಿಡಗಳಿಗೆಲ್ಲ ಗೊಬ್ಬರ ಆಗ್ತವೆ ಅಲ್ವಾ?
ಇಲ್ಲ ಅವ್ರ ಮನೆಗ ಅವರೇ ಮಾಡ್ಕಂತೀವಿ ಅಂತ ಹೇಳಂದ್ರ
ಪೈಪ್
ಹಾಂ, ಅವ್ರ ತೋಟದಾಗ ಅವರೇ ಮಾಡ್ಕೋಬೋದು.
ಹಾ, ಅವರೇ ಮಾಡ್ಕೋಬಹುದು, ಅವರೇ ಕಾಂಪೋಸ್ಟ್ ಮಾಡ್ಕಂತಾರ ಸರ್. ಮನೇಲೆ ಪೈಪ್ ಕಾಂಪೋಸ್ಟ್ ಅಂತೇಳಿ ಮಾಡ್ಕಂತಾರ.
ಪೈಪ್ ಕಾಂಪೋಸ್ಟ್
ನಾವು ಒಂದ್ ಹತ್ತು ಮನೆಗೆ ಹಾಕೀವಿ ಪೈಪ್ಗಳು ಹಾಕಿ.
ಹ್ಞೂ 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 ಅಲ್ಲ, ಅವ್ರು ಹೇಳಿದ್ರೆ ನೀವು ಹಾಕಿ ಕೊಡ್ತೀರಾ ಅವ್ರಿಗೆ?
ಹ್ಞೂ ಸರ್, ಹಾಕೊಡ್ತೀವಿ.
ಪೈಪ್ ಕಾಂಪೋಸ್ಟ್ ಮಾಡಿಕೊಡ್ತೀರಲ್ಲ?
ಹ್ಞೂ ಸರ್, ಮಾಡ್ಕೊಡ್ತೀವಿ ಸರ್.
ಹಾಂ ಹಾಂ ನೋಡಿ, ವೇಸ್ಟ್ ಯಾವುದು ವೇಸ್ಟ್ ಅಲ್ಲ.
ಈಗ ಒಂದು ಹತ್ತು ಹತ್ತು ಮನೆಗೆ ಹಾಕಿವಿ ಸರ್ ಪೈಪ್ ಕಾಂಪೋಸ್ಟ್.
ಹಾಂ ಹಾಂ ಈಗ ಹತ್ತು ಮನೆಗೆ ಹಾಕಿರಿ.
ಹ್ಞೂ ಸರ್, ಹಾಕಿವಲ್ಲ.
ಈ ಪಾರ್ಕ್ ಈಗ ಡೆವಲಪ್ ಮಾಡಿದ್ರಲ್ಲ ಮೇಡಮ್, ಇದು ಒಂದು ಪಾರ್ಕ್ ಅಲ್ವಾ?
ಹ್ಞೂ ಸರ್.
ಮತ್ತೆ ಬೇರೆ ಇದಾವ ಈ ಥರ
ಬೇರೆವು ನಾವು ನೋಡ್ಕೊಂಡು ಮಾಡ್ಬೇಕು ಸರ್ ಅದನ್ನ.
ಈಗ ಮಾಡ್ ಮಾಡ್ಬೋದು ಅಲ್ಲ?
ಹ್ಞೂ ಸರ್, ಇದನ್ನ ಫಸ್ಟ್ ಚಾಯ್ಸ್ ಮಾಡಿದ್ವಿ ಸರ್, ಇದ್ರಾಗ ಮಾಡ್ಕೊಂಡು.
ಏ ಸಾರ್ ಹೇಳಿದ್ರಲ್ಲ ಇಂಜಿನಿಯರ್ ಸರ್, ಮೂರನೇ ವಾರ್ಡಲ್ಲಿ ಇನ್ನೊಂದು ಯಾವುದು, ಹಾಂ ಅವ್ರದ್ದು ಅವ್ರದ್ದು ಒಂದು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು.
ಮೂರನೇ ವಾರ್ಡಲ್ಲಿ ಶ್ವೇತ ಶಂಭುಲಿಂಗ ಪಾರ್ಕ್ ಅಂತ.
ಈ ಥರ ಅವ್ರಿಗೆಲ್ಲ ಅಪ್ರೋಚ್ ಮಾಡಿಬಿಟ್ಟು ಏನು ಖರ್ಚಿಲ್ದಲೇ ಒಂದು ಪಾರ್ಕ್ ಅಭಿವೃದ್ಧಿ ಇದೆಲ್ಲ, ಸುಮ್ಮನೆ ಮುಳ್ಕಂಟಿ ಬೆಳೆದು ಹಾಳಾಗೋಗ್ತದೆ ಅಲ್ವಾ?
ಹಾಂ, ಮಾಡ್ಬೋದು ಸರ್. ಹೌದು ಸರ್.
ಹಸಿ ಕಸ ಒಣ ಕಸ ಬೇರ್ಪಡ ಮಾಡೋ ಉದ್ದೇಶ.
Beautiful, beautiful. ಇದು ಯಾರ್ದು ಕಾನ್ಸೆಪ್ಟ್ ಇದು? ಬಹಳ ಚೆನ್ನಾಗಿದೆ. ಹಾ, ನೀನು ಹೌದಾ? T M C T M C ಅಂದರೆ ಟೌನ್ ಮುನ್ಸಿಪಲ್ ಕೌನ್ಸಿಲ್, ಪುರಸಭೆದು ಅಲ್ವಾ?